ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 9ನೇ ತರಗತಿಯ ಸಂಕಲನಾತ್ಮಕ ಮೌಲ್ಯಮಾಪನ ಪರೀಕ್ಷೆ 1 ಸಮಾಜ ವಿಜ್ಞಾನ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಸರಿಯಾದದನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. 8 ಪ್ರಶ್ನೆಗಳಿರ್ತದೆ. ಫಸ್ಟ್ ಕ್ವಶನ್, ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತದ ಅರ್ಥವ್ಯವಸ್ಥೆಯು ಸ್ಥಿರವಾಗಿತ್ತು ಯಾಕೆಂತ ಹೇಳಿದ್ರೆ, ಸೊ ಈ 4 ಆಪ್ಷನಲ್ಲಿ ಸರಿಯಾಗಿರುವಂಥ ಉತ್ತರ ಯಾವುದಪ್ಪ ಅಂದರೆ ಬ್ರಿಟಿಷರ ಶೋಷಣೆಯ ಪರಿಣಾಮದಿಂದಾಗಿ ಭಾರತದ ಅರ್ಥವ್ಯವಸ್ಥೆ ಸ್ಥಿರವಾಗಿತ್ತು ಪೂರ್ವದಲ್ಲಿ, ಸ್ವಾತಂತ್ರ್ಯ ಪೂರ್ವದಲ್ಲಿ. ಎರಡನೇದು, ರಾಜ್ಯಾಡಳಿತದ ವಿಚಾರದಲ್ಲಿ ಕೃಷ್ಣದೇವರಾಯನಿಗಿದ್ದಂತಹ ವ್ಯಾವಹಾರಿಕ ಜ್ಞಾನವನ್ನು ತಿಳಿಸುವ ಕೃತಿ ಯಾವುದು? ಸೊ ಕೊಟ್ಟಿರೋ ಈ 4 ಆಪ್ಷನ್ನಲ್ಲಿ ಅಮುಕ್ತ ಮೌಲ್ಯದ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಯಹೂದಿಗಳ ಆದಿಮ ಭಾಷೆ ಯಾವುದು? ಸಂಸ್ಕೃತ, ಹಿಂದಿ, ಹೀಬ್ರೂ, ಉರ್ದು. ಸೊ ಯಹೂದಿಗಳ ಆದಿಮ ಭಾಷೆ ಹೀಬ್ರೂ ಆಗಿದೆ, ಹಾಗಾಗಿ ಹೀಬ್ರೂ ರೈಟ್ ಆನ್ಸರ್. ನಾಲ್ಕನೆಯ ಪ್ರಶ್ನೆ, ಅಪೇಕ್ಷಿತ ಗುರಿಗಳ ಸಾಧನೆಗಾಗಿ ವಿವಿಧ ಇಲಾಖೆಯ ತಜ್ಞರು ಒಟ್ಟುಗೂಡಿಸುವಿಕೆಯನ್ನು ಏನಂತಾರೆ? ಸಂಘಟನೆ, ನಿಯಂತ್ರಣ, ನಿರ್ದೇಶಕ, ಸಂಯೋಜನೆ. ಸೊ ಅದನ್ನು ನಾವು ಸಂಯೋಜನೆ ಅಂತ ಹೇಳಿ ಕರೆಯುವಂಥದ್ದು. ಹಾಗಾಗಿ option D is the right answer. ಐದನೇ ಪ್ರಶ್ನೆ, ಅಪರಾಧ ನ್ಯಾಯಾಲಯವು ಜಾರಿಗೆ ಬಂದ ವರ್ಷ. ಸೊ ಈ ಕೊಟ್ಟಿರೋ 4 ಆಪ್ಷನಲ್ಲಿ ಕರೆಕ್ಟಾಗಿರುವಂಥ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ ಬಿ 1974 ಏಪ್ರಿಲ್ 1ರಲ್ಲಿ ಅಪರಾಧ ನ್ಯಾಯಾಲಯ ಜಾರಿಗೆ ಬರುತ್ತೆ. ನೆಕ್ಸ್ಟ್ ಆರನೆಯ ಪ್ರಶ್ನೆ, ಪೋಷಕರು ಈ ತಲೆಮಾರಿಗೆ ಸಂಬಂಧಿಸಿದ್ದಾರೆ. ಎರಡನೇ ತಲೆಮಾರು, ಒಂದನೇ ತಲೆಮಾರು, ಮೂರನೇ ತಲೆಮಾರು, ನಾಲ್ಕನೇ ತಲೆಮಾರು. ಸೊ ಎರಡನೇ ತಲೆಮಾರಿಗೆ ಅವರು ಸಂಬಂಧಪಟ್ಟಂಥದ್ದು. ಹಾಗಾಗಿ option A is the right answer. Next ಏಳನೇ ಪ್ರಶ್ನೆ, ಕರ್ನಾಟಕದ ಕಾಶ್ಮೀರ ಎಂದು ಕರೆಯಲ್ಪಡುವ ಜಿಲ್ಲೆ ಯಾವುದು? ಸೊ ಕರ್ನಾಟಕದ ಕಾಶ್ಮೀರ ಅಂತ ಹೇಳಿ ಕರೆಯುವಂಥದ್ದು ಕೊಡಗನ್ನ. ಹಾಗಾಗಿ option D Kodagu right answer. Next, ಕರ್ನಾಟಕದ ಪ್ರವಾಸ ಮಾಸ ಎಂದು ಕರೆಯಲ್ಪಡುವ ತಿಂಗಳು ಕೊಟ್ಟರು 4ರಲ್ಲಿ ಜನವರಿ ತಿಂಗಳನ್ನು ಪ್ರವಾಸ ಮಾಸ ಅಂತ ಹೇಳಿ ಕರೀತಾರೆ. ಹಾಗಾಗಿ option C right answer. Next second main, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂಬತ್ತನೇ ಪ್ರಶ್ನೆ, ಅಲಾವುದ್ದೀನ್ ಖಿಲ್ಜಿಯು ಸಹನಾ ಇ ಮಂಡಿ ಎಂಬ ಅಧಿಕಾರಿಯನ್ನ ನೇಮಿಸಲು ಕಾರಣವೇನು? ಯಾಕೆಂತ ಹೇಳಿದ್ರೆ ಮಾರುಕಟ್ಟೆಗಳ ನಿಯಂತ್ರಣಕ್ಕಾಗಿ ಅವರನ್ನ ನೇಮಿಸಲಾಯಿತು. ನೆಕ್ಸ್ಟ್ 10ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಮುಂಚೂಣಿಯಲ್ಲಿರುವ ಮಾಹಿತಿ ತಂತ್ರಜ್ಞಾನ ಕಂಪನಿಗಳು ಯಾವ್ಯಾವು ಅಂತ ಕೇಳಿದರೆ ಇನ್ಫೋಸಿಸ್ ಮತ್ತು ವಿಪ್ರೋ ಈ ಎರಡು ಕಂಪನಿಗಳು. ನೆಕ್ಸ್ಟ್ 11ನೇ ಪ್ರಶ್ನೆ, ದ್ವೈತ ಸಿದ್ಧಾಂತದ ಪ್ರತಿಪಾದಕರು ಯಾರು? ಸೊ ದ್ವೈತ ಸಿದ್ಧಾಂತದ ಪ್ರತಿಪಾದಕರು ಮಧ್ವಾಚಾರ್ಯರು.
ನೆಕ್ಸ್ಟ್ 12ನೇ ಪ್ರಶ್ನೆ, 2020ನೇ ವರ್ಷದಿಂದ ಕರ್ನಾಟಕ ವಿಧಾನಸಭೆಯು 224 ಸದಸ್ಯರನ್ನಷ್ಟೇ ಹೊಂದಿರಲು ಕಾರಣವೇನು? ಯಾಕೆಂದರೆ ಸಂಸತ್ತಿನ 104ನೇ ತಿದ್ದುಪಡಿಯ ಪ್ರಕಾರ ಅಲ್ಲಿ 224 ಸದಸ್ಯರಷ್ಟನ್ನೇ ಹೊಂದಿದೆ ವಿಧಾನಸಭೆ. 13ನೇದು, ಕುಟುಂಬ ಎಂದರೇನು? ಸೊ ಕುಟುಂಬ ಅಂತ ಹೇಳಿದರೆ ತಂದೆ, ತಾಯಿ, ಮಕ್ಕಳು, ಮೊಮ್ಮಕ್ಕಳ ನಡುವೆ ಉಂಟಾದ ಸಂಬಂಧಗಳ ವ್ಯವಸ್ಥೆಗೆ ಕುಟುಂಬ ಅಂತ ಹೇಳಿ ಕರೆಯೋದು. 14ನೇದು, ಕೇರಳ ರಾಜ್ಯದ ನಾಯರ್ ಕುಟುಂಬಗಳನ್ನು ಮಾತೃಪ್ರಧಾನ ಕುಟುಂಬಗಳು ಎಂದು ಕರೆಯುತ್ತಾರೆ ಏಕೆ? ಸೊ ಯಾಕೆಂತ ಹೇಳಿದರೆ ಅಲ್ಲಿ ತಾಯಿಯೇ ಮನೆಯ ಒಡತಿಯಾಗಿದ್ದು ಆಕೆಯ ಹೆಸರಿನಲ್ಲಿಯೇ ಆಸ್ತಿ ಪಾಸ್ತಿಯ ವಹಿವಾಟು ನಡೆಯೋದ್ರಿಂದ ಅದು ಮಾತೃಪ್ರಧಾನವಾಗಿರ್ತದೆ. ನೆಕ್ಸ್ಟ್ 15ನೇ ಪ್ರಶ್ನೆ, ಕರ್ನಾಟಕದ ಮೀನುಗಾರಿಕಾ ಬಂದರುಗಳನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ಯಾವಪ್ಪ ಅಂದರೆ ಭಟ್ಕಳ, ಮಲ್ಪೆ, ಕಾರವಾರ, ಕುಮಟಾ, ಬೆಲೆಕೇರಿ, ಹೊನ್ನಾವರ ಇದಿಷ್ಟು ಮೀನುಗಾರಿಕೆಯ ಬಂದರುಗಳು. ನೆಕ್ಸ್ಟ್ 16ನೇ ಪ್ರಶ್ನೆ, ಮಾನವ ಶಕ್ತಿ ಮತ್ತು ಭೌತಿಕ ಶಕ್ತಿಗಳನ್ನು ಒಳಗೊಂಡ ಒಂದೆಡೆ ಸೇರಿಸುವುದನ್ನು ಏನೆಂದು ಹೇಳಿ ಕರೀತಾರೆ? ಅದನ್ನು ಸಂಘಟನೆ ಅಂತ ಹೇಳಿ ಕರೀತಾರೆ. ಇದಿಷ್ಟು ಮಕ್ಕಳು ನಿಮಗೆ one word answers questions. Next third main, ಕೆಳಗಿನ ಪ್ರಶ್ನೆಗಳಿಗೆ 4 ವಾಕ್ಯಗಳಲ್ಲಿ ಉತ್ತರಿಸಿ. 17ನೇ ಪ್ರಶ್ನೆ, ಕ್ರೈಸ್ತ ಧರ್ಮವು ಹೇಗೆ ಪ್ರಸಾರವಾಯಿತು? ಸೊ ಅದಕ್ಕಿಷ್ಟು ಆನ್ಸರನ್ನು ನೀವು ಬರೀರಿ ಮಕ್ಕಳ. ಯೇಸುವನ್ನು ಶಿಲುಬೆಗೇರಿಸಿದ ನಂತರ ಅವರ ಅನುಯಾಯಿಗಳಿಗೆ ಕಿರುಕುಳ, ಕಾನ್ಸ್ಟೆಂಟ್ ಇನ್ನ ಅವಧಿಯಲ್ಲಿ ರಾಜ್ಯದಲ್ಲಿ ಧರ್ಮ ಸ್ಥಾಪನೆ ಆಗುತ್ತದೆ. ನಂತರ ಈ ಧರ್ಮ ಪ್ರಚಾರದ ತುಂಬ ಹರಡ್ತದೆ. ಚರ್ಚುಗಳು ಪ್ರಪಂಚದ ಮೇಲೆ ತುಂಬ ಬೆಳೀತಾ ಹೋಗ್ತವೆ. ಹಾಗಾಗಿ ಆ ಧರ್ಮ ಹೆಚ್ಚಾಗಿ ಪ್ರಸಾರವಾಯಿತು. 18ನೇ ಪ್ರಶ್ನೆ, ಮೊದಲನೇ ಪಾಣಿಪತ್ ಕದನದ ಪರಿಣಾಮಗಳು ಯಾವ್ಯಾವು ಅಂತ ಕೇಳಿದರೆ ಯಾವಪ್ಪ ಅಂತೇಳಿದ್ರೆ ಬಾಬರ್ 1526ರಲ್ಲಿ ದಾಳಿ ಮಾಡ್ತಾನೆ. ಈ ಯುದ್ಧದಲ್ಲಿ ಇಬ್ರಾಹಿಂ ಲೋಧಿ ಸೋಲ್ತಾನೆ. ಬಾಬರ್ 1526ರಲ್ಲಿ ಮೊಘಲರ ಆಳ್ವಿಕೆಯನ್ನು ಪ್ರಾರಂಭಿಸ್ತಾನೆ. ಸೊ ಇದಿಷ್ಟು ಪಾಯಿಂಟ್ಸ್ ಬರೆದ್ರೆ ಮಕ್ಕಳು ನಿಮಗೆ 2 ಅಂಕ ಸಿಗುತ್ತೆ. ನೆಕ್ಸ್ಟ್ 19ನೇ ಪ್ರಶ್ನೆ, ಇತ್ತೀಚೆಗೆ ಜನತಾ ನ್ಯಾಯಾಲಯಗಳು ಹೆಚ್ಚು ಜನಪ್ರಿಯವಾಗಲು ಕಾರಣವೇನು? ಸೊ ಅದಕ್ಕೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಫಸ್ಟ್ ಇದನ್ನು ನೋಡೋಣ. ರಾಜಿ ಸಂಧಾನಕ್ಕೆ ಉತ್ಸುಕ, ಶೀಘ್ರ ನ್ಯಾಯ ನಿರ್ಣಯ, ಮಿತವ್ಯಯದಿಂದ ಕೂಡಿರ್ತದೆ ಮತ್ತು ಇತರೆ ನ್ಯಾಯಾಲಯದ ಹೊರೆ ಕಡಿಮೆ ಇರ್ತದೆ. ಸೊ ಆ ಪ್ರಶ್ನೆಗೆ ಆಪ್ಷನ್ ಅನ್ನು ಕೇಳಿದ್ದಾರೆ ಮಕ್ಕಳ. ಏನಪ್ಪಾ ಅಂದರೆ ರಾಜ್ಯ ವಿಧಾನ ಪರಿಷತ್ತಿನ ಸದಸ್ಯರು ಪ್ರತಿನಿಧಿಸುವ ವಿವಿಧ ಕ್ಷೇತ್ರಗಳನ್ನು ತಿಳಿಸಿ. ಸೊ ಯಾವೆಲ್ಲ ಕ್ಷೇತ್ರಗಳಂತ ಹೇಳಿದ್ರೆ ವಿಧಾನಸಭಾ ಕ್ಷೇತ್ರ, ಸ್ಥಳೀಯ ಸಂಸ್ಥೆಗಳಿಂದ, ಪದವೀಧರ ಕ್ಷೇತ್ರದಿಂದ, ಶಿಕ್ಷಕ ಕ್ಷೇತ್ರದಿಂದ, ಕಲೆ, ವಿಜ್ಞಾನ, ಸಾಹಿತ್ಯ, ಸಮಾಜ ಸೇವೆ, ಸಹಕಾರಗಳಿಂದ. ನೆಕ್ಸ್ಟ್ 21ನೇ ಪ್ರಶ್ನೆ, ಆಧುನಿಕ ಸಮಾಜದಲ್ಲಿ ಕೇಂದ್ರ ಕುಟುಂಬಗಳು ಅಧಿಕವಾಗಿ ಕಂಡುಬರುತ್ತವೆ, ಈ ಹೇಳಿಕೆಯನ್ನು ವಿಶ್ಲೇಷಿಸಿ. ಅಥವಾ ಅವಿಭಕ್ತ ಕುಟುಂಬವು ನಿರ್ದಿಷ್ಟ ರಕ್ತ ಸಂಬಂಧಗಳಿಂದ ಪರಸ್ಪರ ಸಂಬಂಧಗಳಾಗಿರುವ ಗುಂಪು ಸಮರ್ಥಿಸಿ.
ಸೊ ಫಸ್ಟ್ ಈ ಕ್ವಶನ್ಗೆ ನೋಡೋಣ. ವೈಯಕ್ತಿಕತೆ, ವೈಯಕ್ತಿಕ ಸುಖ, ಸ್ವಯಂ ತೃಪ್ತಿ, ಆಸ್ತಿಯ ಹಕ್ಕು, ಸಾಮಾಜಿಕ ಮೌಲ್ಯದ ಬದಲಾವಣೆ, ಸಾಮಾಜಿಕ ಸಂರಚನೆ, ಕೈಗಾರೀಕರಣ, ನಗರೀಕರಣ, ಲೌಕಿಕ ಮನೋಭಾವ, ಸ್ತ್ರೀ ಸ್ವಾತಂತ್ರ್ಯ. ಹಾಗಾಗಿ ಆಧುನಿಕ ಸಮಾಜದಲ್ಲಿ ಕೇಂದ್ರ ಕುಟುಂಬಗಳು ಹೆಚ್ಚಾಗಿವೆ, ನ್ಯೂಕ್ಲಿಯರ್ ಫ್ಯಾಮಿಲಿಗಳು. ಅವಿಭಕ್ತ ಕುಟುಂಬದ ಅಂತೇಳಿರಲ್ಲಿ ದೊಡ್ಡ ಗಾತ್ರ, ಆಸ್ತಿ, ವಾಸಸ್ಥಳ, ಅಡುಗೆ ಮನೆ, ಧರ್ಮ, ಸ್ವಯಂಪೂರ್ಣತೆ, ಅಧಿಕಾರದ ಸಂರಚನೆ. ಹಾಗಾಗಿ ಅವಿಭಕ್ತ ಕುಟುಂಬವು ನಿರ್ದಿಷ್ಟ ರಕ್ತ ಸಂಬಂಧಗಳಿಂದ ಪರಸ್ಪರ ಸಂಬಂಧಗಳಾಗಿರ್ತವೆ ಅನ್ನೋದನ್ನು ಹೇಳ್ಬೋದು. ನೆಕ್ಸ್ಟ್ 21ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಪಶ್ಚಿಮಾಭಿಮುಖವಾಗಿ ಹರಿಯುವಂತಹ ನದಿಗಳು ಯಾವ್ಯಾವು ಅಂತ ಕೇಳಿದ್ದಾರೆ. ಸೊ ಪಶ್ಚಿಮಾಭಿಮುಖವಾಗಿ ಹರಿಯುವಂತಹ ನದಿಗಳು ಶರಾವತಿ, ಕಾಳಿ, ಗಂಗಾವಳಿ, ನೇತ್ರಾವತಿ, ವರಾಹಿ, ಅಘನಾಶಿನಿ. ಸೊ ಇವೆಷ್ಟು ಪಶ್ಚಿಮಾಭಿಮುಖವಾಗಿ ಹರಿಯುವಂತಹ ನದಿಗಳು. 22ನೇದು, ಬೆಂಗಳೂರು ನಗರ ಜಿಲ್ಲೆಯು ಸಾಗುವಳಿಗೆ ಲಭ್ಯವಿಲ್ಲದ ಭೂಮಿಯನ್ನು ಹೆಚ್ಚಾಗಿ ಹೊಂದಿರಲು ಕಾರಣವೇನು? ಯಾಕೆಂತ ಹೇಳಿದ್ರೆ ಅಲ್ಲಿ ಹೆಚ್ಚಾಗಿ ರೈಲು ಮಾರ್ಗ, ರಸ್ತೆ, ವಸತಿ, ಕೈಗಾರಿಕೆ, ನೀರಾವರಿ ಯೋಜನೆಗಳಿಂದಲೇ ಕೂಡಿರ್ತದೆ. ಹಾಗಾಗಿ ಅಲ್ಲಿ ಸಾಗುವಳಿಗೆ ಲಭ್ಯ ಇರೋದಿಲ್ಲ. ನೆಕ್ಸ್ಟ್ 23ನೇ ಪ್ರಶ್ನೆ, ಭಾರತೀಯ ಅರ್ಥವ್ಯವಸ್ಥೆಯ ವಲಯಗಳು ಯಾವ್ಯಾವು ಅಂತ ಕೇಳಿದರೆ ಪ್ರಾಥಮಿಕ ವಲಯ, ದ್ವಿತೀಯ ವಲಯ, ತೃತೀಯ ವಲಯ. ನೆಕ್ಸ್ಟ್ 24ನೇ ಪ್ರಶ್ನೆ, ನಿಯಂತ್ರಣದ ಉದ್ದೇಶಗಳು ಯಾವ್ಯಾವು? ಸೊ ಏನೆಲ್ಲ ಉದ್ದೇಶಗಳಂದರೆ ಶಿಸ್ತು ದಕ್ಷತೆಯನ್ನು ಹೆಚ್ಚಿಸುವಂಥದ್ದು, ಚಟುವಟಿಕೆ ಸಮರ್ಪಕವಾಗಿ ನಡೆಯುವುದು, ಪೂರ್ವಭಾವಿ ಯೋಜನೆಗಳು, ನಿರಂತರ ಚಟುವಟಿಕೆಗಳು ಮುಂದುವರಿಯುವಿಕೆ. ಸೊ ಇದಿಷ್ಟನ್ನು ಬರೆದ್ರೆ ನಿಮಗೆ 2 ಅಂಕ ಸಿಗುತ್ತೆ. ಇದಿಷ್ಟು ಮಕ್ಕಳು ನಿಮಗೆ 2 ಅಂಕದ ಪ್ರಶ್ನೆಗಳಾಗಿರುತ್ತೆ. ನೆಕ್ಸ್ಟ್ ಫೋರ್ತ್ ಮೇನ್, 6 ವಾಕ್ಯಗಳಲ್ಲಿ ಉತ್ತರಿಸಿ, ಇಲ್ಲಿ 3 ಅಂಕದ ಪ್ರಶ್ನೆಗಳು ಬರ್ತದೆ. 25ನೇ ಪ್ರಶ್ನೆ, ಪಾರ್ಸಿ ಧರ್ಮವು ವೈದಿಕಾಚರಣೆಗಳಿಗೆ ಹತ್ತಿರವಾಗಿದೆ, ಈ ಹೇಳಿಕೆಯನ್ನು ಸಮರ್ಥಿಸಿ. ಯಾಕೆಂತ ಹೇಳಿದರೆ ಉಪವಾಸ, ಬ್ರಹ್ಮಚರ್ಯೆ, ನೈರ್ಮಲ್ಯತೆ, ಒಳಿತು ಗೆಲುವು ಸಾಧಿಸುವ ನಂಬಿಕೆ, ಸೂರ್ಯೋಪಾಸನೆ, ಮಾನವನ್ನು ಒಳಿತನ್ನೇ ಆಯ್ಕೆ ಮಾಡಬೇಕು, ಪೂಜೆ, ಆರಾಧನೆ, ಸಂಸ್ಕೃತ ಭಾಷೆಯ ಅನುಕರಣೆ. ಸೊ ಇದೆಲ್ಲವನ್ನ ನೋಡಿದಾಗ ಪಾರ್ಸಿ ಧರ್ಮವು ವೈದಿಕ ಆಚರಣೆಗೆ ಹತ್ತಿರವಾಗಿದೆ ಅಂತ ಹೇಳ್ಬೋದು. 26ನೇ ಪ್ರಶ್ನೆ, ಮಧ್ವಾಚಾರ್ಯರು ಪ್ರತಿಪಾದಿಸಿದ ತತ್ವಗಳನ್ನು ತಿಳಿಸಿ. ಸೊ ಇಲ್ಲಿ ನೋಡಿ, ಇಲ್ಲಿದೆಯಲ್ಲ ಇಷ್ಟು 6 ಪಾಯಿಂಟ್ಸನ್ನು ಬರೀರಿ ಮಕ್ಕಳೇ. ಇವೆಲ್ಲ ಮಧ್ವಾಚಾರ್ಯರು ಪ್ರತಿಪಾದಿಸಿದಂಥ ತತ್ವಗಳಾಗಿರ್ತವೆ. ಇಷ್ಟನ್ನು ಬರೆದ್ರೆ ನಿಮಗೆ ಕಂಪ್ಲೀಟ್ 3 ಅಂಕ ಸಿಗ್ತದೆ. ನೆಕ್ಸ್ಟು 27ನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಕಲೆಯ ವೈಶಿಷ್ಟ್ಯವೇನು? ಸೊ ವಿಜಯನಗರ ಸಾಮ್ರಾಜ್ಯದ ಕಲೆಯ ವೈಶಿಷ್ಟ್ಯತೆ ಚೋಳ ಮತ್ತು ಹೊಯ್ಸಳರ ಶೈಲಿಯನ್ನು ಅವರು ಮುಂದುವರಿಸ್ತಾರೆ. ಈ ಶೈಲಿಯ ಪ್ರಮುಖ ಲಕ್ಷಣ ಏನಪ್ಪ ಅಂದರೆ ಕಂಬಗಳ ಸಾಲು, ವಿಶಾಲ ಸಭಾಮಂಟಪ, ಕಲ್ಯಾಣ ಮಂಟಪಗಳು, ರಾಯಗೋಪುರಗಳು, ಕಮಾನುಗಳು, ಮಂಟಪಗಳು ಅಲಂಕಾರಕ್ಕಿಂತ ಭವ್ಯತೆಗೆ ಮಹತ್ವ ನೀಡಿರುವಂಥದ್ದು ಮತ್ತು ಉಸುಕು ಮಿಶ್ರಿತ ಕೆಂಪು ಕಲ್ಲಿನ ಬಳಕೆ. ಇದಿಷ್ಟು ವಿಜಯ ಸಾಮ್ರಾಜ್ಯದ ಕಲೆಯ ವೈಶಿಷ್ಟ್ಯತೆಯನ್ನು ತಿಳಿಸ್ತದೆ. ಸೊ ಅದಕ್ಕೆ ಆಪ್ಷನ್ ರಜಪೂತ ಅರಸರು ಸಾಹಿತ್ಯಕ್ಕೆ ನೀಡಿದ ಕೊಡುಗೆಗಳನ್ನು ಕೇಳಿದ್ದಾರೆ. ಸೊ ಕಂಪ್ಲೀಟ್ ಇಲ್ಲ ಆನ್ಸರ್ ಇದೆಯಲ್ಲ, ಇದಿಷ್ಟನ್ನು ನೀವು ಅದಕ್ಕೆ ಬರಿಬೇಕಾಗುತ್ತೆ.
ನೆಕ್ಸ್ಟ್ 28ನೇ ಪ್ರಶ್ನೆ, ರಾಜ್ಯಸಭೆಯ ರಚನೆಯನ್ನು ತಿಳಿಸಿ. ಸೊ ಯಾವ ರೀತಿ ಅದನ್ನು ರಚಿಸ್ತಾರೆ? ಸೊ ರಾಜ್ಯಸಭೆಯಲ್ಲಿ ಒಟ್ಟು 250 ಸದಸ್ಯರನ್ನು ಹೊಂದಿರುತ್ತೆ. ಸದಸ್ಯರು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶದಿಂದಲೇ ಆಯ್ಕೆಯಾಗಿರ್ತಾರೆ. ಸಾಹಿತ್ಯ, ಕಲೆ, ವಿಜ್ಞಾನ, ಸಮಾಜ ಸೇವೆಯಲ್ಲಿ ಅನುಭವ ಪಡೆದ 12 ಜನ ಆಯ್ಕೆಯಾಗಿರ್ತಾರೆ. ಇದು ಹಿರಿಯರ ಸದನವಾಗಿದೆ ಮತ್ತು ಈ ಸದನವನ್ನು ವಿಸರ್ಜಿಸುವಂತಿಲ್ಲ. ಈ ಸಭೆಯ ಸದಸ್ಯರು 5 ಕ್ಷೇತ್ರಗಳನ್ನು ಪ್ರತಿನಿಧಿಸುತ್ತಾರೆ. 29ನೇ ಪ್ರಶ್ನೆ, ಕುಟುಂಬದ ಲಕ್ಷಣಗಳನ್ನು ಪಟ್ಟಿ ಮಾಡಿ. ಸೊ ಕುಟುಂಬ ಅಂದರೆ ಅದೊಂದು ಸಾರ್ವತ್ರಿಕವಾಗಿರ್ತದೆ, ಎಲ್ಲ ದೇಶಗಳಲ್ಲಿರುವ ವ್ಯವಸ್ಥೆನೇ ಆಗಿರ್ತದೆ. ಕುಟುಂಬದಿಂದ ನೆರೆಹೊರೆ, ಗ್ರಾಮ, ದೇಶ ಸೃಷ್ಟಿ, ಬಾಲ್ಯದಿಂದಲೇ ಹೊಣೆಗಾರಿಕೆಯನ್ನು ಕಲಿಸುವಂಥದ್ದು, ಸಹಕಾರ ತತ್ವದ ಪ್ರತಿಪಾದನೆ, ಸಮಾಜದ ನಿಯಮಗಳು ವರ್ತನೆಗಳನ್ನು ನಿಯಂತ್ರಿಸ್ತದೆ. ಕುಟುಂಬವು ಸರ್ವವ್ಯಾಪಿಯಾಗಿರ್ತದೆ. ಇದು ಶಾಶ್ವತ ಮತ್ತು ಪರಂಪರಾಗತ ಘಟಕವಾಗಿರ್ತದೆ. ಸೊ ಇದಿಷ್ಟು ಅದಕ್ಕೆ ಆನ್ಸರ್. ನೆಕ್ಸ್ಟ್ 30ನೇ ಪ್ರಶ್ನೆ, ಕರ್ನಾಟಕದ ಮಲೆನಾಡನ್ನು ಕುರಿತು ಬರೆಯಿರಿ. ಸೊ ಕರ್ನಾಟಕದ ಮಲೆನಾಡು ಬಗ್ಗೆ ಬರೀಬೇಕಂದ್ರೆ ಇದು ರಾಜ್ಯದ ಪಶ್ಚಿಮ ಘಟ್ಟವನ್ನೇ ನಾವು ಮಲೆನಾಡು ಅಂತೇಳಿ ಕರೆಯೋದು. ಇದನ್ನು ಸಹ್ಯಾದ್ರಿ ಶ್ರೇಣಿ ಅಂತಾರೆ. ಉತ್ತರ ದಕ್ಷಿಣವಾಗಿ ಕರಾವಳಿಗೆ ಸಮಾಂತರವಾಗಿ ಹಬ್ಬಿದೆ. ಪಶ್ಚಿಮ ಭಾಗದ ಕಡಿದಾದ ಇಳಿಜಾರು. ಇದು 650 ಕಿಲೋಮೀಟರ್ ಉದ್ದವಾಗಿದ್ದು 50ರಿಂದ 76 ಕಿಲೋಮೀಟರ್ ಅಗಲ ಹೊಂದಿದೆ. ಸಮುದ್ರ ಮಟ್ಟದಿಂದ 900ರಿಂದ 1500 ಮೀಟರ್ ಎತ್ತರವನ್ನು ಹೊಂದಿದೆ. ವಾರ್ಷಿಕ 200 ಸೆಂಟಿಮೀಟರ್ ಮಳೆಯಾಗ್ತದೆ. ಅತಿ ಎತ್ತರದ ಶಿಖರವನ್ನು ಹೊಂದಿದೆ. 31ನೇ ಪ್ರಶ್ನೆ, ಕಪ್ಪು ಮಣ್ಣಿನ ರಚನೆ ಅಥವಾ ಮತ್ತು ಅದರ ವಿಶೇಷತೆಯನ್ನು ಅಥವಾ ಕೃಷ್ಣಾ ನದಿಯ ಕುರಿತು ಬರೆಯಿರಿ ಅಂತೇಳಿ ಕೇಳಿದ್ದಾರೆ. ಸೊ ಯಾವುದಾದ್ರೂ ಒಂದಕ್ಕೆ ನೀವು ಆನ್ಸರನ್ನು ಮಾಡಬೇಕಾಗುತ್ತೆ. ಸೊ ಈಗ ಫಸ್ಟ್ ನಾವು ಬರೆಯೋಣ. ಸೊ ಇದು ಬಸ್ಟಾಲ್ ಶಿಲೆಯ ಶಿಥಿಲೀಕರಣದಿಂದಾಗಿ ಉಂಟಾಗಿರುವಂಥದ್ದು. ಇದರಲ್ಲಿ ಮೆಗ್ನೀಷಿಯಂ, ಅಲ್ಯೂಮಿನಿಯಂ ಮತ್ತು ಕಬ್ಬಿಣದ ಡೈಆಕ್ಸೈಡ್ಗಳಿವೆ. ಹಾಗಾಗಿ ಈ ಮಣ್ಣಿನ ಬಣ್ಣ ಕಪ್ಪಾಗಿರ್ತದೆ. ಇದನ್ನು ಎರೆಮಣ್ಣು, ಕಪ್ಪು ಹತ್ತಿ ಮಣ್ಣು ಅಂತಲೂ ಹೇಳಿ ಕರೀತಾರೆ. ಹೆಚ್ಚು ದಿನ ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳುತ್ತದೆ. ಈ ಮಣ್ಣಿನಲ್ಲಿ ಹತ್ತಿ, ಜೋಳ, ಸೂರ್ಯಕಾಂತಿಯನ್ನು ಬೆಳೀತಾರೆ ಈ ಕಪ್ಪು ಮಣ್ಣಲ್ಲಿ. ಈ ಮಣ್ಣು ಧಾರವಾಡ, ಗದಗ, ಬಳ್ಳಾರಿ, ಬೆಳಗಾವಿ ಜಿಲ್ಲೆಗಳಲ್ಲಿ ಇದು ಹಂಚಿಕೆಯಾಗಿದೆ. ಸೊ ಆ ಪ್ರಶ್ನೆಗೆ ಆಪ್ಷನನ್ನು ಕೊಟ್ಟಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ ಕೃಷ್ಣಾ ನದಿಯ ಬಗ್ಗೆ ಬರೀರಿ ಎರಡರಲ್ಲಿ. ಸೊ ನಾನಿಲ್ಲಿ ಕಪ್ಪು ಮಣ್ಣಿನ ರಚನೆಯನ್ನು ಕೊಟ್ಟಿದ್ದೇನೆ. ಸೊ ನೆಕ್ಸ್ಟ್ 32ನೇ ಪ್ರಶ್ನೆ, ಸ್ಥಿರಾತ್ಮಕ ಅರ್ಥಶಾಸ್ತ್ರವು ಚಲನಾತ್ಮಕ ಅರ್ಥಶಾಸ್ತ್ರಕ್ಕಿಂತ ಭಿನ್ನವಾಗಿದೆ ಎಂದು ಹೇಗೆ ಹೇಳುವಿರಿ? ಅಥವಾ ಭಾರತದಲ್ಲಿ ಕೃಷಿ ಮುಖ್ಯ ಉದ್ಯೋಗವಾಗಿದ್ದು ಸಹ ಕೃಷಿಕರು ಸ್ಥಿತಿಗತಿ ತೃಪ್ತಿಕರವಾಗಿಲ್ಲ ಹೇಗೆ ಹೇಳುವಿರಿ? ಸೊ ಅದಕ್ಕೆ ಕಂಪ್ಲೀಟ್ ಇಲ್ಲಿ ಆನ್ಸರ್ ನೋಡಿದೆ. ಸ್ಥಿರಾತ್ಮಕ ಅರ್ಥವ್ಯವಸ್ಥೆ ಮತ್ತು ಚಲನಾತ್ಮಕ ಅರ್ಥವ್ಯವಸ್ಥೆಗೆ ಇಷ್ಟನ್ನು ಕಂಪ್ಲೀಟ್ ಕೊಡಲಾಗಿದೆ. ಇದಿಷ್ಟನ್ನು ಮಕ್ಕಳ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಇಂಪಾರ್ಟೆಂಟ್ ಕ್ವಶನ್, ಎರಡೂ ಕ್ವಶನ್ ಪೇಪರಲ್ಲೂ ರಿವೈಸ್ ಆಗಿದೆ, ರಿಪೀಟ್ ಆಗಿದೆ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ, ಅದಕ್ಕೆ ಆಪ್ಷನ್ ಕೇಳಿದಾರಲ್ಲ, ಭಾರತದಲ್ಲಿ ಕೃಷಿ ಮುಖ್ಯ ಉದ್ಯೋಗವಾಗಿದ್ದರೂ ಸಹ ಕೃಷಿಕರ ಸ್ಥಿತಿಗತಿ ತೃಪ್ತಿಕರವಾಗಿಲ್ಲ. ಯಾಕೆಂತ ಹೇಳಿದರೆ ಅಲ್ಲಿ ಅತಿ ಸಣ್ಣ ರೈತರಾಗಿರ್ತಾರೆ ಬಹುತೇಕ ಕೃಷಿಕರು, ಮತ್ತು ಕೃಷಿ ಭೂಮಿ ಮಳೆ ಆಶ್ರಿತವಾಗಿರ್ತದೆ, ಉತ್ಪಾದನೆ ಕಡಿಮೆ ಆಗಿರ್ತದೆ, ಆಧುನಿಕ ಉಪಕರಣಗಳ ಅಳವಡಿಕೆಯನ್ನು ಅವರು ಬಳಸಿರೋದಿಲ್ಲ, ಹೊಸ ತಂತ್ರಜ್ಞಾನದ ಅಳವಡಿಕೆಯನ್ನು ತಿಳ್ಕೊಂಡಿರೋದಿಲ್ಲ, ಮತ್ತು ಮಧ್ಯವರ್ತಿಗಳ ಹಾವಳಿಯಿಂದಾಗಿ ಅವರಿಗೆ ಯೋಗ್ಯವಾದ ಬೆಲೆ ಸಿಗೋದಿಲ್ಲ. ಹಾಗಾಗಿ ಅವರು ತುಂಬ ಹಿಂದುಳಿದಿದ್ದಾರೆ. ನೆಕ್ಸ್ಟ್ 33ನೇ ಪ್ರಶ್ನೆ, ಒಬ್ಬ ಉತ್ತಮ ಸಂಘಟನಾಗಾರ ನಿರ್ಧಾರವನ್ನು ತೆಗೆದುಕೊಳ್ಳಲು ಹಲವಾರು ಅಂಶಗಳನ್ನು ತಿಳಿದಿರಬೇಕು, ಈ ಹೇಳಿಕೆಯನ್ನು ವಿಶ್ಲೇಷಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಅದಕ್ಕೆ ಇದಿಷ್ಟು ಆನ್ಸರನ್ನು ಬರಿಬೇಕಾಗುತ್ತೆ ನೀವು. ಸಮಸ್ಯೆ ವಿಶ್ಲೇಷಿಸುವುದು, ಯೋಜನೆ ರೂಪಿಸುವುದು, ಧೈರ್ಯ ಮತ್ತು ತಾಳ್ಮೆ ಪಾಲನೆ, ಮುಂದಾಲೋಚನೆ ಮಾಡುವುದು, ವಿವೇಕಯುಕ್ತ ನಿರ್ಧಾರಕ್ಕಾಗಿ ಸಾಮರ್ಥ್ಯವನ್ನು ಹೊಂದಬೇಕು. ಸೊ ಇದಿಷ್ಟು ಆನ್ಸರನ್ನು ಅದಕ್ಕೆ ಬರೀಬೇಕು. ಅದಕ್ಕೆ ಆಪ್ಷನ್ನು ಕೇಳಿದರೆ ನಿರ್ವಹಣೆ ಕೆಲಸ ಕಾರ್ಯಗಳನ್ನು ವಿವಿಧ ಕ್ಷೇತ್ರಗಳ ಮೂಲಕ ನಿರ್ವಹಿಸಲಾಗುತ್ತದೆ ಹೇಗೆ ಅಂತ ಹೇಳಿ ಕೇಳಿದ್ದಾರೆ. ಸೊ ಅದಕ್ಕೆ ಇದಿಷ್ಟು ಆನ್ಸರನ್ನು ನೀವು ಬರೆದ್ರೆ ಕಂಪ್ಲೀಟ್ ನಿಮಗೆ 3 ಅಂಕಗಳು ಸಿಗ್ತದೆ. ನೆಕ್ಸ್ಟ್ ನಿಮಗೆ ಇದಿಷ್ಟು 3 ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ಫಿಫ್ತ್ ಮೇನ್ಗೆ ಹೋಗೋಣ. ಇಲ್ಲಿ 4 ಅಂಕದ 4 ಪ್ರಶ್ನೆಗಳಿರ್ತದೆ. ಲಲಿತಾದಿತ್ಯ ಮುಕ್ತಪೀಡನ ಸಾಧನೆಗಳನ್ನು ವಿವರಿಸಿ ಅಥವಾ ಯೇಸುಕ್ರಿಸ್ತರ ಬೋಧನೆಗಳನ್ನು ತಿಳಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಅದಕ್ಕೆ ಕಂಪ್ಲೀಟ್ ಎರಡಕ್ಕೂ ಸಹ ಆನ್ಸರನ್ನು ಇಲ್ಲಿ ಕೊಡಲಾಗಿದೆ ನೋಡಿ ಮಕ್ಕಳ. ಸೊ ಇದು ದೊಡ್ಡ ಕ್ವಶನ್ಸ್ ಆಗಿರೋದ್ರಿಂದ ಆನ್ಸರನ್ನು ಅಲ್ಲೇ ಜಸ್ಟ್ ಡಿಸ್ಪ್ಲೇ ಮಾಡಿರೋದ್ರಿಂದ ವಿಡಿಯೋ ಪಾಸ್ ಮಾಡಿ ನೋಡಿಕೊಂಡು ನೀವು ಪ್ರಾಕ್ಟೀಸನ್ನು ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ 35ನೇ ಪ್ರಶ್ನೆ, ಕೃಷ್ಣದೇವರಾಯರು ಅಸಾಮಾನ್ಯ ಪರಾಕ್ರಮಿ ಮತ್ತು ರಾಜನೀತಿ ನಿಪುಣನಾಗಿದ್ದನು ಎಂದು ರಾಬರ್ಟ್ ಸಿವೆಲ್ ಅವರು ಹೇಳಲು ಕಾರಣವೇನು? ಸೊ ಅದಕ್ಕೆ ಯಾಕೆ ಅವರು ಅಷ್ಟೊಂದು ಸಮರ್ಥರಾಗಿದ್ರು ಅದಕ್ಕೆ ಅದು ಕಂಪ್ಲೀಟ್ ಆನ್ಸರು ಸಹ ಇಲ್ಲಿದೆ ಮಕ್ಕಳ ನೋಡಿ. ಸೊ ಇದಿಷ್ಟು ಪಾಯಿಂಟ್ಸನ್ನು ನೀವಲ್ಲಿ ಬರಿಬೇಕಾಗುತ್ತೆ. ನೆಕ್ಸ್ಟ್ 36ನೇ ಪ್ರಶ್ನೆ, ಭಾರತ ಸಂವಿಧಾನದ ಲಕ್ಷಣಗಳನ್ನು ಬರೆಯಿರಿ. ಏನೆಲ್ಲ ಲಕ್ಷಣಗಳಂದರೆ ಅದು ಲಿಖಿತ ಮತ್ತು ಬೃಹತ್ ಸಂವಿಧಾನ, ಭಾಗಶಃ ನಮ್ಯ ಭಾಗಶಃ ಅನಮ್ಯ ಸಂವಿಧಾನ, ಸಂಸದೀಯ ಸರ್ಕಾರ ಪದ್ಧತಿ, ಗಣತಂತ್ರ ವ್ಯವಸ್ಥೆ, ಒಕ್ಕೂಟ ವ್ಯವಸ್ಥೆ, ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ರಾಜನೀತಿ ನಿರ್ದೇಶನ ತತ್ವಗಳು, ಏಕೀಕೃತ ನ್ಯಾಯಾಂಗ ವ್ಯವಸ್ಥೆ, ಏಕಪೌರತ್ವ, ವಯಸ್ಕ ಮತದಾನ ಪದ್ಧತಿ, ದ್ವಿಸದನ ಶಾಸಕಾಂಗ ಪಕ್ಷ ಪದ್ಧತಿ. ಸೊ ಇದಿಷ್ಟು ಸಂವಿಧಾನದ ಗುಣಲಕ್ಷಣಗಳು. ನೆಕ್ಸ್ಟ್ 37ನೇ ಪ್ರಶ್ನೆ, ಕರ್ನಾಟಕದ ಅಭಿವೃದ್ಧಿಯು ವ್ಯವಸಾಯವನ್ನೇ ಆಧರಿಸಿದೆ, ಸಮರ್ಥಿಸಿ. ಸೊ ಇಂಪಾರ್ಟೆಂಟ್ ಕ್ವಶನ್ ಮಕ್ಕಳ, 2-3 ಕ್ವಶನ್ ಪೇಪರ್ಲೂ ಸಹ ಈ ಒಂದು ಪ್ರಶ್ನೆ ರಿಪೀಟ್ ಆಗಿದೆ. ಯಾಕೆ ಅಂತ ಹೇಳಿದರೆ ಪುರಾತನ ಮೂಲ ವೃತ್ತಿಗಳಲ್ಲಿ ಕೃಷಿಯು ಒಂದಾಗಿದೆ. ಇದು ಮುಖ್ಯ ಜೀವನಾಧಾರ ವೃತ್ತಿ, ರಾಜ್ಯದ ಆರ್ಥಿಕತೆಯ ಬೆನ್ನೆಲುಬು, ಜೀವನ ನಡೆಸಲು ಉದ್ಯೋಗವನ್ನು ನೀಡುತ್ತದೆ, ಜನರಿಗೆ ಆಹಾರ ಒದಗಿಸುತ್ತದೆ, ಕೈಗಾರಿಕೆಗಳಿಗೆ ಕಚ್ಚಾ ಪದಾರ್ಥ ನೀಡುತ್ತದೆ, ರಾಜ್ಯದ ಆದಾಯದ ಮೂಲ ಆಗಿದೆ, ವಿದೇಶಿ ವಿನಿಮಯ ಗಳಿಸಿಕೊಡುತ್ತದೆ, ತಂಬಾಕು, ಹತ್ತಿ, ರೇಷ್ಮೆ ರಫ್ತು ಹೆಚ್ಚಿದೆ ಮತ್ತು ತೃತೀಯ ವಲಯಕ್ಕೆ ಪೂರಕವಾಗಿದೆ. ಸೊ ಇದಿಷ್ಟು ಅದಕ್ಕೆ ಆನ್ಸರನ್ನು ಬರೆದ್ರೆ 4 ಅಂಕ ಸಿಗುತ್ತೆ.
ನೆಕ್ಸ್ಟ್ ಲಾಸ್ಟ್ ಮೇನ್ ಕರ್ನಾಟಕದ ಭೂಪಟವನ್ನು ಬರೆದು ಘಟಪ್ರಭಾ, ವರಾಹಿ ಜಲವಿದ್ಯುತ್ ಯೋಜನೆ, ಮಂಗಳೂರು ಬಂದರು, ನಾಯಕನಹಟ್ಟಿ ಇದಿಷ್ಟನ್ನು ಗುರುತಿಸ್ಲಿಕ್ಕೆ ಹೇಳಿದ್ದಾರೆ ಮಕ್ಕಳ. ಸೊ ಈ ರೀತಿ ನಕ್ಷೆಯನ್ನು ನೀವು ಬರೆದು ಕರ್ನಾಟಕದ ಭಾಗಗಳನ್ನು ನೀವು ಗುರುತಿಸಿದ್ರೆ ಸಂಪೂರ್ಣ ಅಂಕಗಳು 5 ಅಂಕಗಳು ನಿಮಗೆ ಸಿಗ್ತವೆ. ಸೊ ಹಾಗಾಗಿ ಆಲ್ರೆಡಿ ನಾನು ಒಂದು ಕ್ವಶನ್ ಪೇಪರನ್ನು ಬಿಡಿಸಿದ್ದೆ. ಸೊ ಈ ಕ್ವಶನ್ ಪೇಪರನ್ನು ಸಹ ನೋಡಿ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಒಳ್ಳೆಯ ಅಂಕಗಳು ಸಿಗ್ತವೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.